Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವಿಷಯ ಏನಪ್ಪಾ ಅಂತ ಅಂದ್ರೆ, ಆಲ್ರೆಡಿ ನಿಮ್ಗೆ ತಮ್ನೇನಲ್ಲಿ ನೋಡಿರೇನೆ ಗೊತ್ತಾಗಿದೆ ಏನ್ ವಿಷಯ ಅಂತ. ಎಸ್, ನನ್ನ ಚಾನಲ್ ನಲ್ಲಿ ಇಷ್ಟ್ ಇಂತಿಷ್ಟು ಜನ ಅಂತ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಸೊ ಆ ಖುಷಿ ವಿಚಾರನ ನಿಮ್ಮೊಂದಿಗೆ ಹಂಚ್ಕೊಳ್ಳೋಣ ಅಂತ ನಾನು ಈ ವಿಡಿಯೋನ ಮಾಡ್ತಿರೋದು. ಸೊ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ subscribe ಮಾಡದೆ ವಿಡಿಯೋಸ್ ನೋಡ್ತಿದ್ದೀರೋ, ಪ್ಲೀಸ್ ಅವರು ಚಾನಲ್ subscribe ಮಾಡ್ಕೊಂಡು ವಿಡಿಯೋಸ್ನ ನೋಡಿ. ಹಾಗೆ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನಪ್ಪಾ ಅಂತಂದ್ರೆ, ನನ್ನ ಚಾನಲ್ ನಲ್ಲಿ ಇದೀಗ ಏಳ್ನೂರ ಐವತ್ತು ಜನಕ್ಕಿಂತ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಮೀನ್ಸ್ ನನ್ನ ಒಂದು ಫ್ಯಾಮಿಲಿ ತರ ಆಗಿದ್ದಾರೆ. ಸೊ ಇದೊಂದು ಖುಷಿ ವಿಚಾರ ಅಂತಾನೆ ಹೇಳ್ಬೋದು. ಯಾಕಪ್ಪ ಅಂತ ಅಂದ್ರೆ, ಸೊನ್ನೆಯಿಂದ ಹಿಡಿದು ಏಳ್ನೂರ ಐವತ್ತರವರೆಗೂ ಸಬ್ಸ್ಕ್ರೈಬರ್ಸ್ ಆಗೋದಂದ್ರೆ ಅದು ಸುಲಭದ ಮಾತಲ್ಲ ಅಂತಾನೆ ಹೇಳ್ತಾ ಇದ್ದೀನಿ. ಅಂದ್ರೆ ನನ್ನ ವಿಡಿಯೋಸ್ನ ಇಷ್ಟಪಡಿ, ಅಂದ್ರೆ ನಾನು ಹಾಕುವಂತಹ ಕಂಟೆಂಟ್ಗಳು ನಿಮ್ಗೆ ಇಷ್ಟ ಆಗಿ ನೀವು ಈ ತರ ಚಾನೆಲ್ನ subscribe ಮಾಡ್ತಾ ಇದ್ದೀರಾ. ಹಾಗೇನೇನೆ ನಿಮ್ಗೂ ಕೂಡ ನಾನು ಒಳ್ಳೆ ರೀತಿಯಲ್ಲಿ ಕಂಟೆಂಟ್ ಅನ್ನ ಕೊಡ್ತಾ ಇದ್ದೀನಿ ಅಂತ ನನ್ನ ಅನಿಸಿಕೆ, ನನ್ನ ಸ್ವ ಅಭಿಪ್ರಾಯ ಅಂತಾನೆ ಹೇಳ್ಬೋದು. ಸೊ ನನ್ಗೆ ಇದಂತೂ ತುಂಬಾನೇ ತುಂಬಾ ಅಂದ್ರೆ ತುಂಬಾ ಖುಷಿ ವಿಚಾರ ಅಂತಾನೆ ಹೇಳ್ತಾ ಇದ್ದೀನಿ. ಹಾಗೆ ಬಂದ್ಬಿಟ್ಟು ಏನಪ್ಪಾ ಅಂತಂದ್ರೆ, ಹೀಗೇನೆ ನನಗೆ ಚಾನೆಲ್ನ subscribe ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇರಿ. ತುಂಬಾ ಅಂದ್ರೆ ತುಂಬಾ ಇನ್ಫಾರ್ಮೇಟಿವ್ ವಿಡಿಯೋಸ್ ನಿಮ್ಗೆ ನನ್ನ ಚಾನೆಲ್ನಲ್ಲಿ ಸಿಗುತ್ತೆ ಅಂತ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಮೀನ್ಸ್ ಯಾವ ರೀತಿಯಪ್ಪ ಅಂತಂದ್ರೆ, ಸೊ ನಿಮ್ಗೆ ಬೇಕಾಗಿರುವಂತಹ ಮಾಹಿತಿಗಳು ಮಾಹಿತಿಗಳು ಅಂತ ಅಂದ್ರೆ ಗೌರ್ಮೆಂಟ್ ಇಂದ ಸಿಗುವಂತಹ ಸೌಲಭ್ಯಗಳಾಗಿರ್ಬೋದು, ಹಾಗೆ ಉದ್ಯೋಗಗಳಾಗಿರ್ಬೋದು, ಅಥವಾ ಬ್ಯೂಟಿ ಟಿಪ್ಸ್ ಆಗಿರ್ಬೋದು, ಹೆಲ್ತ್ ಟಿಪ್ಸ್ ಆಗಿರ್ಬೋದು, ಮನೆಯಲ್ಲಿ ಆ, ಸಣ್ಣ ಪುಟ್ಟ ಒಂದು ಆ, ಅಡುಗೆ ಮನೆ ವಿಚಾರಗಳಾಗಿರ್ಬೋದು. ಈ ರೀತಿ ನನ್ನ ಚಾನೆಲ್ನಲ್ಲಿ ನಾನು ಕಂಟೆಂಟ್ ಅನ್ನ ಕೊಡ್ತಾ ಇರ್ತೀನಿ. ನಿಮ್ಗೆ ಈ ರೀತಿ ಮಾಹಿತಿಗಳು ತುಂಬಾನೇ ಇಷ್ಟ ಆಗುತ್ತೆ ಅಂತ ಅನ್ಕೊಂತೀನಿ. ಫ್ರೆಂಡ್ಸ್, ನೋಡಿ, ನೀವು ಕೂಡ ನನಗೆ ಚಾನೆಲ್ನ subscribe ಮಾಡ್ಕೊಂಡು ಸಪೋರ್ಟ್ ಮಾಡಿ. subscribe ಮಾಡೋದ್ರಿಂದ ಏನಾಗುತ್ತಪ್ಪ ಅಂತ ಅಂದ್ರೆ, ನಮಗೂ ಒಂದು ಉತ್ಸಾಹ ಬರುತ್ತೆ ಈ ತರ ಕಂಟೆಂಟ್ ಅನ್ನ ಕೊಡ್ಬೇಕು ಅಂತ. ಸೊ I hope ನಿಮ್ಗೆ ಇಷ್ಟೊಂದು ಕಂಟೆಂಟ್ ಅನ್ನ ಕೊಡ್ತಾ ಇದ್ದೀನಲ್ಲ, ಇಷ್ಟು ಇಷ್ಟ ಆಗಿರೋದಕ್ಕೆ ನೀವು ಚಾನೆಲ್ನ subscribe ಮಾಡ್ತಾ ಇದ್ದೀರಾ ಅಂತ ಅನ್ಕೊಂತಾ ಇದ್ದೀನಿ. ಫ್ರೆಂಡ್ಸ್, I hope ನಿಮ್ಗೆ ಈ ಮಾಹಿತಿ ಕೂಡ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ನನ್ನ ಖುಷಿ ವಿಚಾರನ ನಿಮ್ಮೊಂದಿಗೆ ನಾನು ಹಂಚ್ಕೊಂತಾ ಇದ್ದೀನಿ. I hope ನಿಮ್ಗೂ ಇಷ್ಟ ಆಗತ್ತೆ ಅಂತ ಅನ್ಕೊಂತೀನಿ ನನ್ನ ಚಾನಲ್ನಲ್ಲಿ ಬರುವಂತಹ ಕಂಟೆಂಟ್ಗಳು. ಮೀನ್ಸ್ ಅದೇ ಗೌರ್ಮೆಂಟ್ ಇಂದ ಬರುವಂತಹ ಎಲ್ಲ ಸಕಲ ಸೌಲಭ್ಯಗಳನ್ನ ನಾನು ಇನ್ಫಾರ್ಮೇಟಿವ್ ಆಗಿ ನಿಮ್ಗೆ ಕೊಡ್ತಾ ಇದ್ದೀನಿ. ನಿಮ್ಗೂ ಅಷ್ಟೇ ಏನಾದರೂ ಡೌಟ್ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ನಮ್ಗೆ ಈ ತರ ಗೌರ್ಮೆಂಟ್ ಕಡೆಯಿಂದ ಬರುವಂತಹ ಸೌಲಭ್ಯಗಳ ಬಗ್ಗೆ ವಿಡಿಯೋಸ್ ಹಾಕಿ, ಅಥವಾ ನಿಮ್ಗೆ ಅದ್ರಲ್ಲಿ ಏನಾದ್ರೂ ಡೌಟ್ ಇದ್ರೆ ಹೇಳಿ, ನಾನು ಅದ್ರ ಬಗ್ಗೆ ಸರ್ಚ್ ಮಾಡಿ ನಾನು ನಿಮ್ಗೆ ವಿಡಿಯೋಸ್ನ ಮಾಡ್ತೀನಿ ಅಂತ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಫ್ರೆಂಡ್ಸ್, I hope ನಿಮ್ಗೆ ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದೆ ಅನ್ನೋದಕ್ಕಿಂತ ಖುಷಿಯಾಗಿದೆ ಅಂತ ಅನ್ಕೊಂತೀನಿ. ಚಾನೆಲ್ನ subscribe ಮಾಡ್ಕೊಳ್ಳಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಆ, ಮತ್ತೆ ಮತ್ತೆ ನಾನು ನಿಮ್ಗೆ ಆ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಒಂದು ಒಳ್ಳೆ ಕಂಟೆಂಟ್ ಜೊತೆಗೆ. Thanks for watching. ವಿಡಿಯೋಸ್ನ ನೋಡ್ತಾ ಇರಿ, ಚಾನೆಲ್ನ subscribe ಮಾಡ್ಕೊಳ್ಳಿ. ಧನ್ಯವಾದಗಳು.